ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗ ನಾವು ನಮ್ಮ ಹಿರಿಯರ ಮನೆಯಲ್ಲಿದ್ದೇವೆ. ಗಣಪತಿ ಹಬ್ಬದ ತಯಾರಿ ಆಗ್ತಾ ಉಂಟು. ಎಲ್ಲ ಲಡ್ಡು ಮಾಡ್ಲಿಕ್ಕೆ, ಪಂಚಕಜ್ಜಾಯ ಮಾಡ್ಲಿಕ್ಕೆ ಎಲ್ಲ.
ನಾನಿಲ್ಲಿ ಗೌರಿ ಪೂಜೆ, ನಮಗೆ ವಾಯಣ ಪೂಜೆ ಇದೆ, ಗೌರಿ ಮಹಾದೇವ ಗಣಪತಿಗೆ ಎಲ್ಲ ಹಚ್ಚಲಿಕ್ಕೆ ಕಾಡಿಗೆ ಬೇಕು. ಹಾಗೆ ಕಾಡಿಗೆಯನ್ನು ಮಾಡ್ತಾ ಇದ್ದೇನೆ. ಈ ರೀತಿ ಮೂರು ಕಣ್ಣಿರುವಂಥ ಗೆರಟೆಯನ್ನು ತಗೊಂಡು ಅದರ ಮಧ್ಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅದರ ಮೇಲೆ ಈ ತಾಮ್ರದ ಹರಿವಾಣದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಆ ಹರಿವಾಣವು ದೀಪಕ್ಕೆ ತಾಗುವಂತೆ, ಟಚ್ ಆಗುವಂತೆ ಇಟ್ಟರೆ ಒಂದು ಅರ್ಧ ಗಂಟೆಯಲ್ಲಿ ಕಾಡಿಗೆ ಉತ್ಪತ್ತಿ ಆಗ್ತದೆ. ಹಾಗೆ ಆ ಕಾಡಿಗೆ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ತೇವೆ ಚೆಂದ ಮಾಡಿ. ಅದು ಕಾಡಿಗೆ ಎಷ್ಟು ಒಳ್ಳೆ ಪ್ಯೂರ್ ಕಾಡಿಗೆ, ಆರ್ಗ್ಯಾನಿಕ್ ಆದ ಕಾಡಿಗೆ, ಕೈಗೆ ತಾಗಿದ್ರೂ ಹೋಗುದಿಲ್ಲ, ಅಷ್ಟು ಪ್ಯೂರ್ ಆಗಿರ್ತದೆ. ಹಾಗೆ ಇದನ್ನೇ ನಾವು ವಾಯಣ ಪೂಜೆಗೆ, ಗೌರಿ ಪೂಜೆಗೆ, ಮಹಾದೇವನಿಗೆ, ಗಣಪತಿಗೆಲ್ಲ ಹಚ್ಚಲಿಕ್ಕೆ ನಾವು ಇದನ್ನು ಮಾಡುವಂಥದ್ದು. ಹಾಗೆ ಅಂಗಡಿಯಿಂದ ತರುವ ಕಾಡಿಗೆಯನ್ನು ಯೂಸ್ ಮಾಡುವುದಿಲ್ಲ. ಹಾಗೆ ನೀವು ಈ ರೀತಿ ಬೇಕಾದರೆ ನಿಮಗೆ ವರ್ಷ ಇಡೀ ಹಚ್ಚಲಿಕ್ಕೆ ಕಾಡಿಗೆಯನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಇದಕ್ಕೆ ಸ್ವಲ್ಪ ಒಂದೆರಡು ಡ್ರಾಪ್ ಅಷ್ಟು ತುಪ್ಪವನ್ನು ಹಾಕಿ ಕೈ ಬೆರಳಿಂದ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕಾಡಿಗೆ ರೆಡಿ. ಹಾಗೆ ನಾವೆಲ್ಲರೂ ಕೂಡ ಅರಿಶಿನ ಕುಂಕುಮವನ್ನೆಲ್ಲ ಹಚ್ಚಿ ಮತ್ತು ನಾವು ದೀಪ ಎಲ್ಲ ಹಚ್ಚಿ ಆದಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಎಲ್ಲರೂ ಕೂಡ ಮತ್ತೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತೇವೆ. ಹಾಗೆ ಇಲ್ಲಿ ಲಡ್ಡು ಮತ್ತು ಪಂಚಕಜ್ಜಾಯಕ್ಕೆಲ್ಲ ಹುರಿತಾ ಇದ್ದಾರೆ.
ಹಾಂव मूग भाजयता आसा.
ಹಾ, ಮೂಗು ಬಜೆ.
हांव नेलकडलो भाजयता.
ಹಾ, ते ಉಂಡೆಕ್ ವಾ ನೆಲ್ಕಡ್ಲು.
उंड्याक उंड्याक.
ವೈ ते ಮುಗ ಪನ್ಕತೈ.
ಒಂದು ಕೆ ಜಿ ಹೆಸರು ಕಾಳನ್ನು ಸ್ವಲ್ಪ ಕೆಂಪಗೆ ಹುರಿದು ಇದು ಪಂಚಕಜ್ಜಾಯಕ್ಕೆ ಇಲ್ಲಿ ತಣಿಸ್ಲಿಕ್ಕೆ ಹಾಕ್ತಾ ಇದ್ದಾರೆ.
ಇಲ್ಲಿ ಮೆಣಸಿನ ತೊಟ್ಟೆಲ್ಲ ತೆಗೆದಿಡ್ತಾ ಇದ್ದಾರೆ ಅಡಿಗೆಗೆ ಸುಲಭ ಆಗ್ಲಿಕ್ಕೆ. ಫುಲ್ ಇವತ್ತೇ ರೆಡಿ ಮಾಡುದಿಲ್ಲ.
ಶನಿವಾರ ನಮಗೆ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಎರಡು ಒಂದೇ ದಿನ. ನನ್ನ ತಾಯಿ ಮನೆಯಲ್ಲಾದರೆ ಗೌರಿ ಹಬ್ಬ ಒಂದು ದಿನ, ಗಣೇಶ ಹಬ್ಬ ಒಂದು ದಿನ. ಹಾಗೆ ಇಲ್ಲೆಲ್ಲರೂ ಸೇರಿ ಕೆಲಸ ಮಾಡೋದು.
कडलो भाजयता येयलो, कडलो भाजून जाल्ले.
ಪಳೆ ಹಾ ಮತ್ತೆ ಲಡ್ಡು ಕೊರು ಕಂಗ ಕುರ್ಡಿ ಸಿಂತಾಸ ಕುರ್ಡಿ.
पंकज केणादाळ भाजयता.
ಕೊಬ್ಬರಿ ತಿನ್ನಿಸ.
ಹಂಗ ಮಿರ್ಸಂಗೆ ದೇಂಟ್ ಕಟ್ತಾ ಸತಿ ರಂದೆ ಪೈಕ್. ಇದು ಲಡ್ಡು ಮಾಡ್ಲಿಕ್ಕೆ ಕಡಲೆಬೇಳೆ ಹುರಿತಾ ಇದ್ದೇನೆ.
चिकूर ಎಳಬಿ.
ನೆಲಗಡಲೆ ಬೀಜದ್ದು ಸಿಪ್ಪೆ ತೆಗಿತಾ ಇದ್ದಾರೆ.
ಹಾ, ಇದು ಎಳ್ಳು ಲಡ್ಡು ಮತ್ತು ಪಂಚಕಜ್ಜಾಯಕ್ಕೆ ಹುರಿತಾ ಇದ್ದೇನೆ.
ಎಳಬಿ ಭಾಜಯತಾಸ್ ಚಿಕೆ ಉನ್ನಾಚಿ इतले पिट्टी करू.
ಲಡ್ಡು आणि ಪನ್ಕತೆ ಕೊರುಕ್.
ಮೂಗು ಪಂಕದ ಪಿಟ್ಟಿ करतात.
ದೇಡ್ ಕಿಲೋ.
ಫೋಟೋ ಶೂಟ್ ಆಗುವಾಗ ಇದನ್ನು ಮಾಡುದು.
कसा करतोस तू?
ಹಾಮೆ ಕಡ್ಲು ಕಡ್ಲೆ ಸಾಲಿ ಪೂರ ಬತ್ತ ಪಳಯತೆ ಅಶ್ ಕರ್ತಾನ ಸಾಲಿ ಪೂರ ವಿಂಗಡ್ ರಮ್ಲೆ ಸಾಲಿ ಪೂರ ಬತ್ತ ಅಸುಡ್ಕಲ ಐಕೋರಂ ಗೆರ್ಶೆಗಾಲ್ನು ಅಶತ ಅಸುಡ್ತಸ್.
ಐವತ್ತನೇ ವರ್ಷ ಗಣೇಶ ಹಬ್ಬ ಅಂತ ಹೇಳಿ ಮಕ್ಕಳಿಗೆಲ್ಲ ಭಯಂಕರ ಖುಷಿ. ಮಕ್ಕಳೆಲ್ಲ ಬಂಟಿಂಗ್ಸ್ ಎಲ್ಲ ತಂದು ಇಲ್ಲೆಲ್ಲ ಕಟ್ತಾ ಇದ್ದಾರೆ.
ನೋಡಿ, ಈ ಸಲ ಎಲ್ಲ ಮಕ್ಕಳದ್ದೇ ಕಾರ್ಬಾರು. ನೋಡಿ, ಬಂಟಿಂಗ್ಸ್ ಕಟ್ಲಿಕ್ಕೆಲ್ಲ ಕೂತಿದ್ದಾರೆ ಇಲ್ಲಿ.
ಒಮ್ಮೆ ಲಡ್ಡು ಪಂಚಕಜ್ಜಾಯಕ್ಕೆಲ್ಲ ಹುರಿದ ಮೇಲೆ ಅದು ಹೇಗೂ ತಣಿಬೇಕಲ್ವಾ, ಹಾಗೆ ಅಲ್ಲಿವರೆಗೆ ಒಂದು ಬ್ರೇಕ್ ತಗೊಂಡ್ವಿ. ಒಂದು ಹನ್ನೆರಡು ಗಂಟೆ ಆಗಿತ್ತು. ಹಾಗೆ ವರ ಇದ್ದು ಇಡ್ಲಿ ಇತ್ತು, ಅಕ್ಕಿದೆಲ್ಲ ಮಾಡಿದೆ ಅಂತ ತಿನ್ನುವುದಿಲ್ಲ. ಹೆಸರು ಕಾಳಿತ್ತು, ಹಾಗೆ ಅವಲಕ್ಕಿ ಇತ್ತು. ಇದೆಲ್ಲ ಕೂಡ ಕುತ್ಕೊಂಡು ನಾವಿಲ್ಲಿ ಟಿಫನ್ ಮಾಡ್ತಾ ಇದ್ದೇವೆ. ಸ್ವಲ್ಪ ಬ್ರೇಕ್ ತಗೊಂಡ್ವಿ ಮಕ್ಕಳು ನಾವೆಲ್ಲರೂ ಕೂಡ.
ನೋಡಿ, ನಾವು ನಾಲ್ಕು ಕೆಜಿದ್ದು ಕಡಲೆಬೇಳೆ ಹಾಕಿ ಲಡ್ಡು ಮಾಡುದು. ಹಾಗೆ ಒಂದೊಂದು ಕೆಜಿ ಒಬ್ಬೊಬ್ರು ಹುರಿತಾ ಇದ್ದಾರೆ ಇಲ್ಲಿ.
ಹೌದು, ನಾನು ಎರಡು ಕೆಜಿ ಮಾಡಿದ್ದೇನೆ, ಇವರೇ ಒಂದು ಕೆಜಿ ಹೇಳ್ತಾ ಇದ್ದಾರೆ.
ಹಾ
ಏಲಕ್ಕಿ ಹುಡಿ ಮಾಡ್ತಾ ಇದ್ದೇನೆ ಲಡ್ಡು ಮತ್ತು ಪಂಚಕಜ್ಜಾಯ.
ನೋಡಿ,
ಈಗ ಜಸ್ಟ್ ಗ್ರೈಂಡ್ ಮಾಡಿದ್ದು ಆಯ್ತಾ?
ಹೌದಲ್ಲ, ತೆಗ್ದಿಡ್ತಾ ಇದ್ದಾರೆ ಕೆಸುವಿನೆಲೆದ್ದು ನಾರು ದಂಟು. ಹಾಗೆ ಇದನ್ನು ಮತ್ತೆ ನಾವು ಗಜ್ಜಿ ಬಜ್ಜಿಗೆಲ್ಲ ಹಾಕ್ತೇವೆ ಇದ್ರದ್ದು ಸ್ಟೆಮ್ ದಂಟನ್ನು. ಹೇಗೆ ಕೈ ತುರಿಸ್ತದ ಪತ್ರಡೆ ಇದೆಲ್ಲ. ಅದರಲ್ಲಿ ಪಾಕ ಇಟ್ಟಿದೆ ಇಲ್ಲಿ ಪಂಚಕಜ್ಜಾಯಕ್ಕೆ.
ಇದು ಚೆಣದಾಳಿ ಲಡ್ ಲಡ್ಡು ಕೊರು ಚೆಣದಾಳ ಬಜ್ಜಿ ತಸ್ತ ಸಮ ಬಜ್ಜಿ ತಸ್ತ.
ಆ ಸಮ ಬಜ್ಜಿ ಸಮ ನೋಡಿ, ಮೇಲೆ ಕುತ್ಕೊಂಡು ಹುರಿತಾ ಇದ್ದಾರೆ. ಇವರಿಗೆಲ್ಲ ಸಹ ಉಂಟಲ್ವಾ ಆರಾಮದಲ್ಲಿ.
ಇಲ್ಲಿ ನಿಂತು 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 ಸಾಕಾಯ್ತು, ಮತ್ತೆ ಕುತ್ಕೊಳ್ಬೇಕಲ್ಲ.
ಹಾ
ಒಂದು ಬೆಳಿಗ್ಗೆಯಿಂದ ನಿಂತಿದ್ದೇನಲ್ಲ, ನೀವು ನೋಡಿದ್ದೀರಲ್ಲ.
ಹೌದು, ಒಂದು ಆರೂವರೆಗೆ ಪಾಪ ಬಂದು ಇಲ್ಲಿ ನಿಂತಿದ್ದಾರೆ ಬಾಗಿಲು ಬುಟ್ಟಿ. ಮೆಲ್ಲ ಮೆಲ್ಲ ಹುರಿರಿ, ಕರಂಚಿ ಹೋಗ್ಬೋದು.
ಕಾಯಿಲೆ
ನೋಡಿ, ಮೊನ್ನೆ ಪಾತ್ರೆ ತರುವ ವಿಡಿಯೋದಲ್ಲಿ ಇವರಿಬ್ರು ಇರ್ಲಿಲ್ಲ, ಹಾಗೆ ಇವರ ಹತ್ರ ಇನ್ನೊಮ್ಮೆ ರೋಲ್ ಮಾಡಿಸಿದ್ದು ನಾವಿದು. ಅರಶಿನ ಎಲೆ ತಂದ್ರು. ಇದು ತೊಜಂಕ, ಇದು ಗೌರಿ ಪೂಜೆಗೆ ಬಜ್ಜಿ ಉಪ್ಕರಿ ಮಾಡ್ಲಿಕ್ಕೆ. ಐವತ್ತನೇ ವರ್ಷದ್ದು ಗಣೇಶ ಹಬ್ಬ. ನಿಮ್ಗೆ ಸಣ್ಣದ್ರಿಂದ ಒಂದು ಗಣೇಶ ಹಬ್ಬ ನೋಡಿ, ಈಗ ಒಂದು ಐವತ್ತನೇ ವರ್ಷದ ಗಣೇಶ ಹಬ್ಬ ಅಂದ್ರೆ ಎಂತ ಒಂದು ಹೇಗೆ ಅನಿಸ್ತದೆ?
ಗಣೇಶ ಹಬ್ಬ ಖುಷಿಯಾಗಿದೆ.
ಸಣ್ಣದಿರುವಾಗ ಎಷ್ಟು ಜನ ಸೇರ್ತಿದ್ರು ಒಂದು ಹಬ್ಬಕ್ಕೆ?
ಆಗ ಒಂದು ನೂರು ಜನ ಆಗ್ತಿದ್ರು, ಈಗ ಅದು ನೂರ ಇಪ್ಪತ್ತೆರಡು.
ಹಾ, ಈಗ ಅಷ್ಟೇ ಇಪ್ಪತ್ತೆರಡು ಜನ. ಯಾರು ಇಪ್ಪತ್ತೆರಡು ಜನ? ಯಾರದು? ಎರಡು ಯಾರು? ಎರಡು ಎರಡು ಯಾರು?
ಇನ್ನೂರ ಹಂಡ್ರೆಡ್ ಹಂಡ್ರೆಡ್.
ಹಾ, ಮಕ್ಕಳು, ಮೊಮ್ಮಕ್ಕಳು.
ಮಕ್ಕಳು ಎರಡು ಮಕ್ಕಳು ಎಕ್ಸ್ಟ್ರಾ, ಅಥರ್ವ ಮತ್ತೆ ಅರ್ಜುನ.
ಹೌದು, ಇಪ್ಪತ್ತೆರಡು ಮಕ್ಕಳು. ಅಲ್ಲ, ನೀವು ಕುಶಲೆಲ್ಲ ಮಾತಾಡೋದು ಬೇಡ. ನೂರ ಇಪ್ಪತ್ತೆರಡು ಅಂತ ಸರಿ ಹೇಳಿ. ಈಗ ಒಂದೆಷ್ಟು ಜನ ಸೇರ್ತಾರೆ?
ಒಂದು ಇನ್ನೂರು.
ಇನ್ನೂರು ಜನ ಆಗ್ತದಲ್ವಾ? ನೋಡಿ, ಕಿಣಿ ಫ್ಯಾಮಿಲಿದ್ದು ಕಿಚನ್ ಅಲ್ಲೇ ಎಷ್ಟು ಜನ ನೋಡಿದ್ರಲ್ಲ, ಎಷ್ಟು ಕೆಲಸ ಉಂಟು. ಹಾಗಾದ್ರೆ ನೋಡಿ, ಇಷ್ಟು ಜನ ಸೇರಿ ಎಂತ ಮಾಡ್ತಿದ್ದಾರೆ ಇಲ್ಲಿ ಗೊತ್ತಲ್ಲ. ಪಂಚತಿಕೆಯ ಕೆಲಸವ ಕಿಚನ್ ಫುಲ್ ಆಗಿದೆ.
ಓ ದೇವಾ, ಓ ದೇವಾ, ದಾದ ಅವಸ್ಥೆ.
ಫ್ರೆಂಡ್ಸ್, ಇಲ್ಲಿ ಲಡ್ಡು ಮಾಡಲಿಕ್ಕೆ ಪಾಕಕ್ಕಿಟ್ಟಿದ್ದಾರೆ ರಾಜೇಂದ್ರ ಬಾವ. ಅವರೇ ವರ್ಷ ಕೂಡ ಅದು ಲಡ್ಡು ಮಾಡುವಂಥದ್ದು. ನಾವೆಲ್ಲರೂ ಕೂಡ ಅಸಿಸ್ಟೆಂಟ್ ಹೆಲ್ಪ್ ಮಾಡಲಿಕ್ಕೆಲ್ಲ. ಹಾಗೆ ಪಾಕ ಹಿಡಿದು ಅದೆಲ್ಲ ಕೂಡ ಅವ್ರದ್ದೇ ಕೆಲಸ. ಇಲ್ಲಿ ಮಕ್ಕಳದು ಭಯಂಕರ ಕಾರ್ಬಾರ್ ಆಗ್ತಾ ಉಂಟು. ಬನ್
ಆ ನೋಡಿ ರಾಜೇಂದ್ರ ಕಿಣಿ.
ನಾವು
ಹೌದು, ಫುಲ್ ರೆಡಿ ಮಾಡಿ ಕೊಡ್ತಾರೆ. ನಾವು ಎಲ್ಲ ಕುತ್ಕೊಂಡು ಹೆಲ್ಪ್ ಮಾಡುದು, ಅಸಿಸ್ಟೆಂಟ್ಗಳೆಲ್ಲ ನಾವಿಲ್ಲಿ.
ಮಂಗಳೂರಿಂದ ಕಲ್ ತರಿಸಿದ್ವಾ?
ಹಾ, ಇವರನ್ನು ಮಂಗಳೂರಿಂದಲೇ ಕರೆಸಿದ್ದು ನಾವು ಲಡ್ಡು ಮಾಡ್ಲಿಕ್ಕೆ.
ಕರ್ಸಿದು.
ನೋಡಿ, ಮಕ್ಕಳೆಲ್ಲ ಸೇರಿ ಬಂಟಿಂಗ್ಸ್ ಕಟ್ತಾ ಇದ್ದಾರೆ. ನೀವೇನು ಕುತ್ಕೊಂಡು ಕಾಫಿ ಕುಡಿಯುದಿಲ್ಲ, ನಿಂತ್ಕೊಂಡು ಯಾಕೆ ತಿನ್ನೋದು?
ಜೀರ್ವಾಣ ಬೇಗ ಆಗ್ತದಂತೆ.
ಕೂತ್ಕೊಂಡ್ರೆ ಹೊಟ್ಟೆಗೆ ಹೋಗ್ತದೆ, ನಿಂತ್ಕೊಂಡ್ರೆ ಎಲ್ಲ ಮೇಲಿಂದ ಕೆಳಗೆ ತನಕ ಹೋಗುತ್ತೆ ಅದು.
ಅಯ್ಯೋ ಭಯಂಕರ,
ಜೀರ್ವಾಣ ಒಗ್ಗಿದತ್ತೆ.
ಎಂತ ಡೈಲಾಗ್ ಮಾರ್ರೆ, ನಿಂತ್ರೆ ಎಲ್ಲ ಕಡೆ ಹೋಗ್ತದಂತೆ. ಎಂತ ತಿಂದದ್ದು?
ಅವಲಕ್ಕಿ,
ಅವಲಕ್ಕಿ ಮತ್ತೆ ಹೆಸರು ಹೆಸರು ಹಾ ಪಳೆ.
ಹೆಸರು ಕಾಳು ಅವಲಕ್ಕಿ, ಇಡ್ಲಿ.
ಇದು ಯಾ ಮುಗ ಪನ್ಕತೈ.
ಹಾ, ದೀಪಕ್ಕನಿ ಅನ್ನಕ್ಕೆ ಸೇರ್ವನು ಮುಗ ಪನ್ಕತೈ ಕರ್ತದ. ಒಟ್ಟು ಪಾಂಚ್ ಬಗ್ಗೆ ಪನ್ಕತೈ ಸ.
ಹಾ ಬೈ ಬಾ ಹಾ ಮಾಡೋಣ ಹಾ.
ಮುಗ ಪನ್ಕತೈ, ಚೆಣೆ ಪನ್ಕತೈ, ಮೈರಿ ಪೋವು ಲಾಯ್ಗಲ್ ನಿಂಗೋ ಮಾಗೀರ್ ವೈಣ ಪೂಜೆ ಪನ್ಕತೈ.
ಚೆಣೆ ಪನ್ಕತೈ ಟವಳ್ ಜಲ್ಲೆಲ್ಲ ಮುಗ ಪನ್ಕತೈ.
ಹ್ಮ್ ಹ್ಮ್ ಕರ ಕರ ತುಮಿ ಪನ್ಕತೈ.
ವಯ್ ಹಾ ಅಂತ
ಪುರು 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 ಪೂರ್ಣ
ನನ್ನದು ಮೂರನೇ ಕೋ ಸಿಸ್ಟರ್ ಅನಿತಾ ಕೆಣಿ.
ಅದು ಗೊತ್ತುಂಟು ಎಲ್ರಿಗೂ ಸಹ.
ಇವರು ಎರಡ್ ನಾಲ್ಕನೇ ಕೋ ಸಿಸ್ಟರ್,
ಇದು ಎಲ್ಲ ಸರಿ ಉಂಟಲ್ಲ?
ಎರಡನೇ ಉಚ್ಚುಗೋ ಇವರು ನಾಲ್ಕನೇ ಕೋ ಸಿಸ್ಟರ್.
ಹೌದು ವಯ್.
ಯಾ ವೈಣ ಪನ್ಕತೆ ಅತ್ತ ಕಚ್ಚಿ. ವಾಯಣ ಪೂಜೆಗೆ ಕಡಲೆಬೇಳೆ, ಹೆಸರುಬೇಳೆ ಪಂಚಕಜ್ಜಾಯ, ಹೆಸರು ಕಾಳು.
ಹಾಕ್ಲಿಕ್ಕಿಲ್ಲ, ಇದು ಏನು ಮಾತ್ರ.
ಹಾ ಹಾ ವಾಯಣ ಪೂಜೆಗೆ
ತೊಡೆ ಜಾಗಲ್ ತಗೋ ತೊಡೆ.
ಇಲ್ಲಿ ಲಾಡು ಮಾಡಲಿಕ್ಕೆ ಪಾಕ ಎಲ್ಲ ರೆಡಿ ಆಯಿತು. ಇದನ್ನು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಇದರಲ್ಲೆಲ್ಲವನ್ನ ಕೂಡ ಹಾಕಿ ಮಿಕ್ಸ್ ಮಾಡುವಂಥದ್ದು. ಇದರಲ್ಲಿ ಗೇರು ಬೀಜ ಚೂರು, ನೆಲಗಡಲೆ ಬೀಜ ಹುರಿದು ಸಿಪ್ಪೆ ತೆಗೆದದ್ದು ಕ್ರಷ್ ಮಾಡಿರುವಂಥದ್ದು, ಮತ್ತು ಕಡಲೆಬೇಳೆ ಹುರಿದದ್ದು ಪೌಡ್ರ್ ಮಾಡಿದ್ದು, ಏಲಕ್ಕಿ, ಅದೇ ರೀತಿ ಕೊಬ್ಬರಿ ಚೂರುಗಳು ಇದನ್ನೆಲ್ಲ ಹಾಕಲಿಕ್ಕಿದೆ. ಮತ್ತು ಅರಳು ಹುಡಿ, ಪಾರ್ಚಡ್ ರೈಸ್ ಅದನ್ನೆಲ್ಲ ಹಾಕಿ ರೈಸ್ ಪೌಡರ್ ಅದನ್ನು ಹಾಕಿ ಮಾಡುವಂಥದ್ದು. ನೋಡಿ, ಈಗ ಇಲ್ಲಿ
ಇದನ್ನ ಮಿಕ್ಸ್ ಮಾಡ್ತಾ ಇದ್ದಾವೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಲ ಮೂರ್ತಿ.
ಫ್ರೆಂಡ್ಸ್, ಇಲ್ಲಿ ನಾವು ಒಂದು ಕಟಾರದಲ್ಲಿ ಸ್ವಲ್ಪ ಅರಶಿನ ನೀರನ್ನು ಮಾಡಿಕೊಂಡು ನಾವು ವಾಯಣ ಪೂಜೆಗೆ ರೆಡಿ ಮಾಡಿ ತಂದಂಥ ತೆಂಗಿನಕಾಯಿಯನ್ನು ಅದರಲ್ಲಿ ಮುಳುಗಿಸಿ ತೆಗೆದು ಆಮೇಲೆ ಸಿಂಗಾರ ಮಾಡೋದು. ಹಾಗೆ ಬಳ್ಳಿಯ ಬುಟ್ಟಿಯಲ್ಲಿ ನಾವು ಎರಡು ತುದಿ ಬಾಳೆ ಎಲೆಯನ್ನು ಹಾಕಿ ಅದರಲ್ಲಿ ಒಂದು ಎರಡು ಮೂರು ಗ್ಲಾಸಷ್ಟು ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸಿಂಗಾರಗೊಂಡ ವಾಯಣವನ್ನು ಇಡುವುದು. ಹಾಗೆ ಕಬ್ಬು, ಮುಳ್ಳು ಸೌತೆ ಮತ್ತು ವೀಳ್ಯದ ಪಟ್ಟಿ ಇದನ್ನೆಲ್ಲ ಇಡ್ಲಿಕ್ಕುಂಟು, ಹೂವೆಲ್ಲ ಹಾಕ್ಲಿಕ್ಕುಂಟು ಅದಕ್ಕೆ.
दोन दोळ्या कज्जळ कज्जळ चಲ್ಲವ ತೊಂಡ ಶೆಂದೂರು ಅಂಗ ಕುಂಕುಮ ಗಾಂಧ ವೈರಿಗಾಂಧ ಸೈಡ ಹಳದಿ ವಾಯಣ ಗೌರಿ ರೆಡಿ ಜಲೆ.
ಫ್ರೆಂಡ್ಸ್, ವಾಯಣ ಸಿಂಗಾರ ಮಾಡುವಾಗ ಮನೆಯಲ್ಲಿ ಆವಾಗ ಮಾಡಿರುವಂಥ ಕಾಡಿಗೆ ಅದನ್ನು ಕಣ್ಣಿಗೆ ಹಚ್ಚುದಂತ, ಹಾಗೆ ತುಟಿಗೆ ಮುಖಕ್ಕೆ ನಾವು ಸಿಂಧೂರ ಹಚ್ತೇವೆ, ಹಣೆಗೆ ಕುಂಕುಮ, ಮೇಲೆ ಗಂಧ, ಗಲ್ಲಕ್ಕೆ ಅರಶಿನ. ಹಾಗೆ ಇಲ್ಲಿ ಮೂರುವರೆ ಆಗಿದೆ, ಊಟ ಎಲ್ಲ ಆಯಿತು. ಆಮೇಲೆ ನಾವಿನ್ನು ಅಡಿಗೆಗೆ ಅಂದರೆ ನೆನೆಸ್ಲಿಕ್ಕೆಲ್ಲ ಈ ಕಡಲೆಕಾಳು ಇರ್ಬೋದು, ಚಣಗಶಿಗೆ ಮತ್ತು ಉದ್ದಿನಬೇಳೆ ಕೊಟ್ಟಿಗೆ ಎಲ್ಲ ನೆನೆಸಲಿಕ್ಕೆ ಬೇಕಲ್ಲ ನೀರು. ಹಾಗೆ ಬಾವಿಯಿಂದ ನೀರು ಸೇದಿ ಎಲ್ಲ ಇಲ್ಲಿ ಕೆಲಸ ಉಂಟಲ್ಲ, ಪೈಪಿನ ನೀರಿಡಿದು ನಾವು ಮಾಡೋದಿಲ್ಲ, ಎಲ್ಲವನ್ನು ಕೂಡ ಎಲ್ಲ ಅಡಿಗೆ ಇಡ್ಬೋದು, ಎಲ್ಲದಕ್ಕೂ ಕೂಡ ಇಲ್ಲಿ ಬಾವಿಯಿಂದ ನೀರು ತೆಗೆದೇ ನಾವು ಕೆಲಸವನ್ನು ಮಾಡುವಂಥದ್ದು. ಒಬ್ಬರಲ್ಲ ಒಬ್ಬರು ಮಕ್ಕಳಂತೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಇದು ಧೀರಜ್, ನನ್ನ ನಾಲ್ಕನೇ ಭಾವನ ಮಗ, ಹಾಗೆ ಗ್ಯಾಸ್ ಸಿಲಿಂಡರ್ ಅವ್ನು ಎತ್ಕೊಂಡು ಬರ್ತಾ ಇದ್ದಾನೆ. ಮಕ್ಕಳಂತೂ ಭಯಂಕರ ಇಂಟ್ರೆಸ್ಟಲ್ಲಿ ನಾನು ನೀರು ತೆಗಿತೇನೆ, ನಾನು ನೀರು ತೆಗಿತೇನೆ ಅಂತೇಳಿ. ಆದರೆ ದೊಡ್ಡವರು ಹತ್ತಿರದಲ್ಲೇ ಇದ್ವಿ, ಸಣ್ಣವರೆಲ್ಲ ನೀರು ಎಳಿಬೇಕಾದ್ರೆ. ಹಾಗೆ ಇಲ್ಲಿ ಫೋರ್ತ್ ಭಾವನ ಸಣ್ಣ ಮಗ, ಮತ್ತು ಥರ್ಡ್ ಭಾವನ ಮಗಳು, ಮತ್ತು ನಮ್ಮ ಸಂಧ್ಯಕ್ಕನ ದೊಡ್ಡ ಮಗ, ಅವನು ಎಲ್ಲ ಕಟಾರಕ್ಕೆ ನೀರು ತುಂಬಿಸಿದ. ಅಡಿಗೆ ಎಲ್ಲ ತರಕಾರಿಯನ್ನು ಕಟ್ ಮಾಡಲಿಕ್ಕಿದೆ. ಸಂಜೆ ಒಂದು ಆರು ಗಂಟೆಯಿಂದ ಅದು ಕೆಲಸ ಇದೆ. ಈಗಾಗಲೇ ನಾಲ್ಕೂವರೆ ಆಗಿತ್ತು. ಹಾಗೆ ಇವನ್ನೆಲ್ಲ ಕಟಾರಕ್ಕೂ ನೀರೆಲ್ಲ ತುಂಬಿಸಿ ರೆಡಿ ಮಾಡಿ ಇಟ್ಟಿದ್ದ. ಮತ್ತು ಇದು ವಂದನಕ್ಕ, ನನ್ನ ಎರಡನೇ ಅಕ್ಕ, ತವರು ಮನೆಯಲ್ಲಿ ನಮ್ಮದು ಗೌರಿ ಪೂಜೆ ಮುಂಚಿನ ದಿನವೇ ಇತ್ತು, ಹಾಗೆ ಅಲ್ಲಿ ಹೋಗಿ ಬಂದರು. ಮತ್ತು ಅಪ್ಪ ಮಾಡಿಟ್ಟಿರುವಂಥ ಪೊಟ್ಲಿ ಗೌರಿ ಮಹಾದೇವ ಕುತ್ಕೊಳಿಸುವಂಥದ್ದು, ಮತ್ತು ನಮ್ಮ ವಾಯಣ ಪೂಜೆಗೆ ನಾಳೆ ವಾಯಣ ಎಲ್ಲ ಬೇಕಲ್ವ, ಅದನ್ನೆಲ್ಲ ಹಿಡ್ಕೊಂಡು ಬಂದರು.
ಇಲ್ಲಿ ನಾನು ಒಂದು ಕೆಜಿ ಉಂಟಂತ ಹೇಳಿದ್ದು, ಅನಿತಕ್ಕ ಎರಡು ಕೆಜಿ ಹೇಳ್ತಿದ್ದಾರೆ. ಎರಡು ಕೆಜಿ ಇದ್ರೆ ಐನೂರು ರೂಪಾಯಿ ಕೊಡ್ಲಿಕ್ಕೆ ಹೇಳಿದ್ದೇನೆ, ಈಗ ಅವ್ರು ಕೊಡ್ತಾರೆ ಹೇಳಿದ್ದಾರೆ.
ಕಿಣಿ ಫ್ಯಾಮಿಲಿಯ ಎಲ್ಲ ಮಕ್ಕಳು ಸೇರಿ ಒಂದು ಕೆಲಸವನ್ನು ಮಾಡಿದ್ದಾರೆ. ಹೇಳಿದ ಕೆಲಸ ಪಟ ಪಟ ಅಂತ ಆವಾಗಲೇ ಮಾಡಿಕೊಟ್ಟಿದ್ದಾರೆ, ತುಂಬ ಹೆಲ್ಪ್ ಆಗಿತ್ತು. ಹಾಗೆ
ಮಾಡ್ತಾ ಇದ್ದಾರೆ ನೋಡಿ,
ಯಾವ
ಗೊಡ್ಡ ಕಾಪಿ. ಹೊಸನ ಹೆಸ್ರೇ?
ಕಾಫಿ, ಚಾ.
ನೋಡಿ ಕಾಪಿ ಮೆಗೆಲೆ ಗ್ಲಾಸ್ ತೈಂದವರೆಗೂ ಮಕ್ಕೆ ಗ್ಲಾಸ್ ಕಾಪಿ
ರಾಮ್ ರಾಮ್ ಔಚ.
ಮೆಗೆಲೆ ಗ್ಲಾಸ್. ಹಾ
ಪದ್ ಏ ಹಳ್ಳಲ್ಲಿ ರುಕ್ಕ ಕೊಡ್ಕೋ.
ನೋಡಿ, ಇಲ್ಲಿ ಈಗ ಉದ್ದಿನ ಬೇಳೆ ಎಲ್ಲ ಕಡಿತಾ ಇದ್ದಾರೆ. ಇದು ನಮ್ಗೆ ಗುಂಡ ಕೊಟ್ಟಿಗೆ ಎಲ್ಲ ಮಾಡ್ಲಿಕ್ಕೆ ನಾಳೆ. ಅದೇ ರೀತಿ ಬೆಳಿಗ್ಗೆ ಇಡ್ಲಿ ಸಾಂಬಾರೊಂದುಂಟು, ಅದು ವರ ಇದ್ದ ಇಡ್ಲಿ ಮಾಡ್ಲಿಕ್ಕುಂಟು. ಹಾಗೆ ಎಲ್ಲ ಇಲ್ಲಿ ರುಬ್ತಾ ಇದ್ದಾರೆ.
ಸಜ್ಜಿಗೆ ಸಜ್ಜಿಗೆ
ಹಾ, ಸಜ್ಜಿಗೆದ್ದು ಇಡ್ಲಿ ಸಂಧ್ಯಾ ಕಿಣಿ ಅವರು. ಹಾಗೆ ಇಲ್ಲಿ ಅನಿತಕ್ಕ ಇಲ್ಲಿ ನೋಡಿ, ಇವರ ಅನಿತಕ್ಕ ಖಾಲಿ ಮಾತಾಡುದು ಮಾತ್ರ, ತಲೆ ಇಲ್ಲಿ ಒಂದು ಹೆಗಲ ಮೇಲೆ ಒಂದು ಬೈರಸ್ ಹಾಕಿ ಕೂತಿದ್ದಾರೆ.
ಹೌದು, ಅವಳು ನೋಡಿ ಕ್ಯಾಮರಾ ಇಟ್ಕೊಂಡು ತಿರ್ಗಾಡೋದು, ಕ್ಯಾಮರಾ ಮಾತ್ರ ಇಟ್ಕೊಳ್ಳೋದು, ಮಾಡೋದನ್ನು ಗೊತ್ತಾಗ್ತದಲ್ಲ ನಿಮ್ಗೆ ನೋಡುವಾಗ. ಅವಳ ಕೈಯಲ್ಲಿ ಕ್ಯಾಮರಾ ಮಾತ್ರ ಉಂಟು, ಕೆಲಸ ಏನಿಲ್ಲ,
ಇದು ಎಂತ ಕಟ್ ಮಾಡಿದ್ದಾರೆ ಹೇಳಿ, ಏನಿಲ್ಲ ಇಲ್ಲಿ ನೋಡಿ.
ಏನಿಲ್ಲ ಅಂತ ಕೆಲಸ ಏನಿಲ್ಲ, ಕ್ಯಾಮರಾ ಮಾತ್ರ ಕೈಯಲ್ಲಿ.
ಅದು ಕೆಮ್ಮರು ನಿಮ್ಗೆಲ್ಲ ನೋಡ್ಬೇಕಾದ್ರೆ ಕೆಮ್ಮರು ಬೇಕಲ್ಲ.
ಅದೇ ಅದೇ ಕ್ಯಾಮರಾ ಮಾತ್ರ, ಕ್ಯಾಮರಾ ಮ್ಯಾನ್.
ಹೌದು, ಮತ್ತೆ
ಅದು ಕ್ಯಾಮರಾ ಇದ್ರೆ ಇಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲೇ ಇಲ್ಲದಿದ್ರೆ ಎಲ್ಲೆಲ್ಲ ಇಲ್ಲಾದ್ರೆ ಇಲ್ಲೇ ತಿರ್ಗಾಡ್ತಾರೆ.
ಇಲ್ದಿದ್ರೆ ಯಾರು ಕೆಲಸ ಮಾಡುದಿಲ್ಲ, ಕ್ಯಾಮರಾ ಹಿಡಿದ್ರೆ ರಪ್ಪ ರಪ್ಪ ಮಾಡ್ತಾರೆ ನೋಡಿ.
ನಾವೆಲ್ಲ ತಮಾಷೆಗೆ ಹೀಗೆ ಮಾತಾಡೋದು, ಸುಮ್ಮನೆ ಒಂದು ಟೈಮ್ ಪಾಸ್. ಎಲ್ಲರೂ ಒಟ್ಟಿಗೆ ಸೇರೋದು ಅಪರೂಪ ಅಲ್ಲ, ಏನಾದರೂ ಈ ಥರ ಫಂಕ್ಷನ್ಸ್ ಎಲ್ಲ ಇರಬೇಕಾದ್ರೆ ಸೇರ್ತೇವೆ. ಹಾಗೆ ಒಬ್ಬರ ಕಾಲೊಬ್ಬರು ಎಳಿದಾಗೆ ಒಂದು ಮಾತಾಡ್ತಾ ಇರ್ತೇವೆ.
ಮಾಡ್ತೇನೆ.
ಹಾ,
ಓ
ಇಲ್ಲಿ ನೋಡಿ, ಇವರು ಅನಿತಾ ಕಿಣಿ, ಬರೀ ಮಾತಾಡೋದು, ಕೆಲಸ ಮಾಡೋದಿಲ್ಲ.
ಅಯ್ಯೋ, ನನ್ನನ್ನೇ ತೋರಿಸ್ತಾ ಇದ್ದಾರೆ. ಹೈಲೈಟ್ ಹೈಲೈಟ್ ಮಾಡುದು. ಅಯ್ಯೋ, ಬರೀ ಮಾತಾಡ್ತಿದ್ದೆ ನೀವು ದೇವ.
ಜಸ್ಟ್ ಈಗ ನನ್ನ ವಿಡಿಯೋಸ್ಕರ ಕೂತ್ಕೊಂಡಿದ್ದಾರೆ ಅಷ್ಟೇ.
ಜಲ್ನ್ವ
ವಂದನಕ್ಕ, ನೀವೇನ್ ಮಾಡ್ತೀರಿ?
ಮಗೆಲೆ ನಮ್ರತಕ್ಕ ಸಹ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ.
ಕಾಪಿ ಪೊಡಿ ಮಾಡ್ತೇನೆ.
ಆಯ್ತು
ಗಣೇಶ ಹಬ್ಬ ಅಂದರೆ ತುಂಬ ಕೆಲಸ ಇರ್ತದೆ, ಹಾಗೆ ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋದೇ ಒಂದು ಹಬ್ಬ.
ನೋಡಿ, ಇಲ್ಲಿ ಕರ್ಬೇವು ಎಲ್ಲ ಇದನ್ನು ಎಂತ ಮಾಡ್ತಾ ಇದ್ದೀರದು?
ಕರ್ಬೇವು ಕ್ಲೀನ್ ಮಾಡುದು.
ಈ ಸಲ ಸ್ಪೆಷಲ್ ಗುಜ್ಜೆ, ಗುಜ್ಜೆ
ಕ್ಲೀನ್ ಮಾಡು. ಎಂತ ಕ್ಲೀನ್ ಮಾಡುದು ಕರ್ಬೇವು? ಹಾ ನೋಡಿ, ಈ ಸಲದ್ದು ಚೌತಿಗೆ ಸ್ಪೆಷಲ್ ಗುಜ್ಜೆ ಗುಜ್ಜೆ ಉಂಟು.
ಸ್ಪೆಷಲ್ ಅಪರೂಪದ ಗುಜ್ಜೆ, ಗುಜ್ಜೆ ಪದಾರ್ಥ.
ಹಾ, ಅಪರೂಪದ ಗುಜ್ಜೆ ಶಣಗೇಶಿಗೆ ಈ ಸಲ ಗುಜ್ಜೆ. ಹೋದ ಸಲ ಸಹ ಸಿಕ್ಕಿದೆ ಕಳ್ಳಿಗೆ ನಮ್ಗೆ.
ಇದು ಕಟ್ ಮಾಡ್ತಾ ಇದ್ದೇನೆ, ಕಟ್ಟಿ ಆಗ್ತಾ ಇಲ್ಲ, ಏನ್ ಮಾಡುದು?
ಅಯ್ಯೋ,
ಎಂತದ?
ನಿಮ್ಗೆ ಕಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಅರ್ಥ.
ಈ ಸತಿ ಸರಿ ಇಲ್ಲ,
ಮಷೀನ್ ಇಲ್ಲ, ಇದು ಮಷೀನ.
ಹಾ, ಕಟ್ ಮಾಡಿ.
ನೋಡಿ, ಅಬ್ಬಾ, ದೊಡ್ಡ ಸಾಧನೆ.
ಆ ನೋಡಿ, ಬಜೆಗೆ ಜೋಳ ಅಲ್ವಾ?
ಹೌದು ಹೌದು.
ನೀವೆಂತ ಮಾಡ್ತಿದ್ದೀರಿ?
ನಾನು ಗೆಣಸು ಕಟ್ ಮಾಡುದು, ಬೋಡಿಗೆ ಬೋಡಿಗೆ
ಆ ಮಾಡ್ಲಿಕ್ಕೆ ಗೆಣಸು ಕಟ್ ಮಾಡ್ತಾ ಇದ್ದಾರೆ.
ಕಟ್ ಮಾಡುದು.
ಮತ್ತೆ ಇವರೆಂತ
ಇದು ಹರಿವೆ ಸೊಪ್ಪು ಉಪ್ಕರಿಗೆ.
ಮಾಡ್ತಿದ್ದೀರಾ ಅನಿತಕ್ಕ?
ನಾನಿದು ಬಜ್ಜಿ ಉಪ್ಕರಿ ಮಾಡ್ಲಿಕ್ಕೆ ಬಜ್ಜಿ ಕಟ್ ಮಾಡ್ತಾ ಇದ್ದೇನೆ.
ಹಾ, ಹರಿವೆ ಸೊಪ್ಪು.
ಹರಿವೆ ಸೊಪ್ಪು.
ಈ ಸಲ ನಿಮ್ಮ ಮಾವಿನ ಮರದಲ್ಲಿ ಎಂತ ಅದು ಜೀಗುಜ್ಜೆ ಆಗ್ಲಿಲ್ವಾ?
ಇಲ್ಲ, ಜೀವಗೊಜ್ಜು ಆಗ್ಲಿಲ್ಲ ಅದಕ್ಕೆ.
ಅಲ್ಲ, ಜೀಗುಜ್ಜೆ ಮರದಲ್ಲಿ ಅದು ಮಾವಿನ ಹಣ್ಣು ಬಂದದ ಅವತ್ತು ಎಂತ?
ಹೌದು, ಈ ಸಲ ಇಲ್ಲ, ಈ ಸಲ ಇಲ್ಲ, ಈ ಸಲ
ಈ ಸಲ ಮಾವಿನಕಾಯಿ ಮರದಲ್ಲಿ ಅಂಬಡೆ ಆಗಿದೆ.
ಅಂಬಡೆ ಆಗಿದೆ.
ಓ
ಮಾವಿನ ಮರದಲ್ಲಿ ಅಂಬಡೆ ಆಗಿದೆ.
ಹೌದು, ಆಗಿದೆ.
ಹೌದು.
ಮಾ- ಕಾರಣಿಕದು ಮಾವಿನ ಮರ ಅಂತ.
ಬಯಲೆ ಬಯಲೆ
ಎಂತ?
ಮಾವಿನ ಮರದಲ್ಲಿ ಅಂಬಡೆ ಅಂದ್ರೆ ಅದು ಕಾರಣಿಕದು ಮಾವಿನ ಮರ.
ಕಾರ್ಣಿಕ ಕಾರ್ಣಿಕ.
ಕಾರ್ಣಿಕದ್ದು, ಬಾರಿ ಕಾರ್ಣಿಕದ್ದು ಮಾವಿನ ಮರ. ಇವರ ಮುಖ ಒಮ್ಮೆ ಕನ್ನಡಿಯಲ್ಲಿ ನೋಡಿ ಬನ್ನಿ ಅಂತೆ.
ಇದು ನೋಡಿ, ಇದು ನಾನು ಕಟ್ ಮಾಡಿದ್ದು ನೋಡಿ, ಎಷ್ಟು ಸಪ್ ಸಣ್ಣ ಸಣ್ಣ ಕಟ್ ಮಾಡಿದೆ ರಾಬ್ಗ
ಹೌದು, ನೀವು ಕಟ್ ಮಾಡಿದಲ್ಲಿ. ಹೌದು ಹೌದು, ಹಾ ಹಾ, ಸಣ್ಣ ಸಣ್ಣ ಕಟ್ ಮಾಡಿದ್ದು.
ಸಣ್ಣ ಸಣ್ಣ ಕಟ್ ಮಾಡಿದ್ದು ನೋಡಿ. ಇದು ಇದು ಟೈಕಿಲೋ ಬೆಂಡೆ ಬೆಂಡೆಕಾಯಿ ಸೊಪ್ಪು, ಅದು ಸಹ ನಾವು
ಹಾ, ಸೊಪ್ಪು. ಹಾ, ಗೌರಿಗೆ ಚಪ್ಪೆ ಬಜ್ಜಿ ಉಪ್ಕರಿ.
ಅಲ್ಲ, ಅಲಸಂಡೆ ಸೊಪ್ಪು ಇಟ್ಕೊಂಡು ಬೆಂಡೆಕಾಯಿ ಸೊಪ್ಪು ಹೇಳ್ತಾರೆ ಖಾಲಿ ಅಲಸಂಡೆ ಮಾರಿ ಮಾತ್ರ ಗೊತ್ತು.
ಗೌರಿಗೆ ಚಪ್ಪೆ. ಕಸನ್ಕೋ ಒಂದು ಕಸನ್ಕ ರಾಕೋ. ಬೇಡವಾ?
ತರಕಾರಿ ಯಾವುದಂತ ಗೊತ್ತಿಲ್ಲ, ಯಾವುದ್ರಲ್ಲಿ ಬೆಳೀತಾರೆ ಅಂತ ಗೊತ್ತಿಲ್ಲ.
ಇಲ್ಲ ಇಲ್ಲ, ಇದು ಬೆಂಡೆಕಾಯಿ ಮತ್ತು ಅಲಸಂಡೆ ಸೊಪ್ಪು, ಇದು ಕರಿ ಮಾಡ್ಲಿಕ್ಕೆ ಚಪ್ಪೆ ಬಜ್ಜಿ ಒಟ್ಟಿಗೆ ಗೌರಿಗೆ, ಇದು ಗೌರಿಗೆ.
ಹಾ, ಚಪ್ಪೆ ಬಜ್ಜಿ ಉಪ್ಕರಿ. ಹಾ, ಗೌರಿಗೆ. ಹಾ, ನೀವು ಮತ್ತೆ ನೀವೆಂತ ಮಾಡುದು ಕುತ್ಕೊಂಡು?
ಎಲ್ಲ ಸುಮ್ಮನೆ ಕುತ್ಕೊಂಡು ಅವರು ಡೈಲಾಗ್ ಹೇಳುದು.
ನಾವು ಇವರ ಸರಿಯಾಗಿ ಕ್ಲೀನ್ ಮಾಡ್ತಾರೆ ಇಲ್ಲ ಅಂತ ನಂಗೆ ಗೊತ್ತಾಗ್ಬೇಕು. ಈ ಅರಿವೆ ಸೊಪ್ಪನ್ನು ಹಾಗೆ ಇಟ್ಕೊಂಡು ಅದರಲ್ಲಿ ಸಣ್ಣ ಸಣ್ಣ ಹುಳ ಎಲ್ಲ ಇರ್ತದೆ, ಅದು ಚಂದ ಮಾಡಿ ಕ್ಲೀನ್
Our detective.
ಏನಿಲ್ಲ, ಇವರು ಡಿಟೆಕ್ಟಿವ್.
ಮಾಡಬೇಕು.
ಮೈ ಕಸ ಬ್ಯಾಗ. ನೀವು ಕೇಳ್ತಿದ್ರಿ ಅಲ್ವಾ ನಿಮ್ಮ ಫ್ಯಾಮಿಲಿ ಎಲ್ಲ ಕೋ ಸಿಸ್ಟರ್ಸ್ ಅನ್ನು ಒಮ್ಮೆ ಇಂಟ್ರೊಡ್ಯೂಸ್ ಮಾಡಿ ಅಂತ. ಹಾಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ ಈಗ. ನೋಡಿ, ನಾನೀಗ ನಮ್ಮ ಫ್ಯಾಮಿಲಿಯ ಇವರು ಸಂಧ್ಯಾ ಕಿಣಿ, ನನ್ನ ದೊಡ್ಡ ಅಕ್ಕವೂ ಹೌದು, ಹಾಗೆ ನನ್ನ ಮಾವನ ಅಣ್ಣನ ಸೊಸೆ ಇವರು. ಆಯ್ತು, ಮತ್ತೆ ಇವರು ಸೆಕೆಂಡ್ ಸೆಕೆಂಡ್ ಒನ್, ಇವರು ಪೂರ್ಣಿಮಾ ಅಕ್ಕ ಅಂತ ಹೇಳಿ. ಇವರು ಸಹ, ಇವರಿಬ್ಬರು ಕೂಡ ಒಂದೇ ಮನೆಯವರು, ಅಂದ್ರೆ ನನ್ನ ದೊಡ್ಡ ಮಾವನ ಸೊಸೆಯಂದಿರು. ಹಾಗೆ ನಮ್ಮ ನಾವು ಐದು ಸೊಸೆಯಂದಿರು. ಮನೆಯ ಫಸ್ಟ್ ಇಲ್ಲಿದ್ದು ನೋಡಿ, ನಮ್ಮ ಮನೆಯದ್ದು ಫಸ್ಟ್ ಸೊಸೆ ಇವರು. ಆ, ನೀವು ಯಾವಾಗ್ಲೂ ಕೇಳ್ತೀರಿ ನೀವು ಮತ್ತೆ ನಿಮ್ಮ ಅಕ್ಕ ಒಂದೇ ಮನೆಗೆ ಅಂತ. ಹೌದು, ಇವರು ಫಸ್ಟ್ ಸೊಸೆ, ನಾನು ಲಾಸ್ಟ್ ಸೊಸೆ. ಮತ್ತೆ ಸೆಕೆಂಡ್ ಸೊಸೆ ಇವರು ನಮ್ರತಕ್ಕ, ನಮ್ರತಕ್ಕ ಇವರು ಸೆಕೆಂಡ್ ಸೊಸೆ.
Teacher.
ಅದೇ ರೀತಿ ಮತ್ತೆ ಥರ್ಡ್ ಸೊಸೆ ಅವರು ಜೋರಿನವರು, ಯಾವಾಗ್ಲೂ ಮಾತಾಡ್ತಾರಲ್ಲ,
ನಂದು ಪರಿಚಯ ಉಂಟಲ್ಲ. ಅಯ್ಯೋ, ಅವಳೆಷ್ಟು ಜೋರಿಲ್ಲ ಆಯ್ತಾ, ಅವಳು ಫಸ್ಟ್ ಜೋರು, ಸೆಕೆಂಡ್ ನಾನು.
ಅನಿತಕ್ಕ. ಹಾ, ಮತ್ತೆ ಫೋರ್ತ್ ಸೊಸೆ ಹಾ ದೀಪಕ್ಕ.
ನಾನು
ಆಯ್ತು, ಮತ್ತೆ ಲಾಸ್ಟ್ ನಾನೇ.
ಹಾ, ಅವಳನ್ನು ಹೇಳ್ಬೇಕಂತಿಲ್ಲ ಅಲ್ಲ, ನಂಬರ್ ಒನ್ ಜೋರು ಆಯ್ತಾ.
ಆಯ್ತು. ಹಾ,
ಅವಳು ಇವರ ಮಗಳು.
ನೋಡಿ ನೋಡಿ, ಎಲ್ಲರೂ ಕೂಡ ಚೌತಿ ಹಬ್ಬಕ್ಕೆ ಏಳು ಸೊಸೆಯರು ಸಹ ಸೇರಿ ಅಡಿಗೆ, ಹಾ, ಎಲ್ಲ ಅಡಿಗೆ ಎಲ್ಲ ಸಹ ಇಲ್ಲಿ ಕೆಲಸ ಎಲ್ಲ ಮಾಡ್ಲಿಕ್ಕೆ.
ಅಡಿಗೆ ಮಾಡುದು ಹೌದು. ಇವಳೊಬ್ಳು ಬಿಟ್ಟು, ಇವಳು ಕ್ಯಾಮರಾಮ್ಯಾನ್,
ಆ ಕ್ಯಾಮರಾ ಇದ್ರೆ ಎಲ್ಲ ಮಾಡ್ತಾರೆ, ಇಲ್ಲಿ ವಿಡಿಯೋ
ಇವರೊಂದು
ಇವಳು
ತೆಗಿತಾರೆ ಅಂತ.
ಲಾಸ್ಟಿಗೆ ಇವರೊಂದು ಲಾಸ್ಟಿಗೆ ಪಂಚ್ ಇಟ್ಟಿದ್ದಾರೆ.
ಕ್ಯಾಮರಾಮ್ಯಾನ್ ಆಯ್ತಾ.
ಇವತ್ತೊಂದು ಐನೂರು ರೂಪಾಯಿ ಅವರು ಕೊಡ್ಲಿಕ್ಕೆ ಉಂಟು, ಆಗ ಹೇಳಿದ್ದೇನೆ ನಿಮ್ಗೆ ನಾನು. ಅದೊಂದು ಬಿಳಿ ಕಡಲೆ ನೆನ್ಸುದ್ರಲ್ಲಿ ಎರಡು ಕೆಜಿ ಉಂಟು ಹೇಳಿದ್ದು, ನಿಜವಾಗಿದ್ದದ್ದು ಒಂದೇ ಕೆಜಿ, ಎರಡು ಕೆಜಿ ಅಂತ ಬೆಟ್ಟಾಕಿದ್ದಾರೆ.
Hi friends.
ಐನೂರು ರೂಪಾಯಿ ಕೊಡ್ಲಿಕ್ಕೆ ಅಂತ ಹೇಳಿದ್ದಾರೆ. ಈಗ ಐನೂರು ರೂಪಾಯಿ ಕೊಟ್ ಅವ್ರ ಹತ್ರ ತಗೊಳ್ಳೋದೇ ಉಳಿದಿಲ್ಲ. ಬಾವ ಎಂತ ಹೇಳಿ?
ಅವರಿಗೆ ಕಡಲೆ ನೆನೆಸಿ ಹಾಕ್ಲಿಕ್ಕೆ ಹೇಳಿದ್ರು.
ಹೌದು
ಆ ನೆನೆ ಅವ್ರು ಎಂತ ಮಾಡೋದು, ದೇವರಿಗೆ ನೆನೆಸಿ ಹಾಕಿದ್ರು.
ಹೌದು, ಅದ್ರಲ್ಲಿ ಎರಡು ಕೆಜಿ ಉಂಟು ಹೇಳಿದ್ದು, ಇದ್ದದ್ದು ಒಂದೇ ಕೆಜಿ.
ಫ್ರೆಂಡ್ಸ್, ಈ ಟೈಮಲ್ಲಿ ಕಳ್ಳಿಗೆ ಸಿಗುದು ನೋಡಿದ್ದೀರಾ ನೀವು? ಇಲ್ಲ ಅಲ್ವಾ? ಹಾಗಾದರೆ ನೋಡಿ, ಇಲ್ಲಿ ಚೌತಿಗೆ ನಮಗೆ ಗಣೇಶ ಹಬ್ಬಕ್ಕೆ ಇಲ್ಲಿ ಚಣಗಶಿ ಮಾಡಲಿಕ್ಕೆ, ಕಡಲೆಗಶಿ ಮಾಡಲಿಕ್ಕೆ ಮಾವ ಕಳ್ಳಿಗೆಯನ್ನು ಹಿಡ್ಕೊಂಡು ಬಂದಿದ್ರು. ಒಂದು ಐದು ಕಳ್ಳಿಗೆಯನ್ನು ಹಿಡ್ಕೊಂಡು ಬಂದಿದ್ರು. ಹಾಗೆ ಅದರಲ್ಲೇ ನಾಳೆ ಕಡಲೆಗಶಿಯನ್ನು ಮಾಡುವಂಥದ್ದು. ಒಂದು ಇನ್ನೂರು ಜನ ಆದರೂ ಸೇರ್ತಾರೆ, ಹಾಗೆ ಎಷ್ಟು ಬೇಕಾಗ್ತದೆ. ಹಾಗೆ ಇಲ್ಲಿ ಸುರೇಂದ್ರ ಬಾವ ಕಟ್ ಮಾಡ್ತಾ ಇದ್ದಾರೆ. ಇವರು ನನ್ನ ಸೆಕೆಂಡ್ ಬಾವ.
ಇವರು ನನ್ನ ಥರ್ಡ್ ಬಾವ, ಅನಿತಕ್ಕನ ಹಸ್ಬೆಂಡ್ ವೀರೇಂದ್ರ ಬಾವ. ಇವರಿಲ್ಲಿ ಕಾಫಿ ಕುಡಿತಾ ಇದ್ದಾರೆ. ನನ್ನ ಮಗಳು ಸ್ನ್ಯಾಪ್ಚಾಟಲ್ಲಿ ಅವ್ರದ್ದು ಫೋಟೋ ಎಲ್ಲ ತೆಗೆದು ಅದಕ್ಕೆ ಅದನ್ನು ಅವರಿಗೆ ತೋರಿಸ್ತಾ ಇದ್ದಾಳೆ ಇಲ್ಲಿ. ಇಲ್ಲಿ ನಮ್ರತಕ್ಕ ವೀಳ್ಯದ ಬಟ್ಟಿ ಮಾಡ್ತಾ ಇದ್ದಾರೆ. ಇದು ಗೌರಿ ಪೂಜೆ, ವಾಯಣ ಪೂಜೆಗೆ ಬೇಕು, ಅದೇ ರೀತಿ ರಂಗ ಪೂಜೆಗೆಲ್ಲ ಬೇಕು. ಅದೇ ರೀತಿ ಇಲ್ಲಿ ಕೂತಿರೋರಿಬ್ಬರು ಕೂಡ ಅಕ್ಕ ತಂಗಿಯರು. ಒಬ್ಬರು ದೊಡ್ಡ ಅತ್ತೆ ನಮ್ಮದು, ಹಾಗೆ ಗ್ರೀನ್ ಸಾರಿ ಅವರು ನಮ್ಮ ನಾಲ್ಕನೇ ಕೋ ಸಿಸ್ಟರ್ ದೀಪಕ್ಕನವರ ಅಮ್ಮ ಸುನೀತ್ ಪಚ್ಚಿ.
ಇದು ಟೊಮೆಟೊ, ಇದು ಟೊಮೆಟೊ.
ಕೊಳಂಬ ಮಾಡ್ಲಿಕ್ಕೆ.
ಎಲ್ಲ ಕೆಲಸ ಆದಮೇಲೆ ಒಂದು ಹತ್ತುವರೆ ಅಷ್ಟೊತ್ತಿಗೆ ಕೊಳಂಬೋ ಊಟ ಇತ್ತು. ಹಾಗೆ ಮಾವಿನಕಾಯಿ ಗೊಜ್ಜಿತ್ತು, ಮತ್ತು ಬಿಸಿ ಬಿಸಿ ಕೊಳಂಬೋ, ಬಿಸಿ ಬಿಸಿ ವೈಟ್ ರೈಸು, ಸೂಪರ್ ಊಟ ಆಯಿತಾ. ಕೊಳಂಬೋ ಊಟ ಅಂದರೆ ಭಾರಿ ಇಷ್ಟ.
ಮೆನು ಮೆನು ಕಸನಾಯ್ಚೆ ಮೆನು.
ರಾತ್ರಿ ಕೊಳಂಬು ಮತ್ತು ಅಂಬೆಗೊಜ್ಜು.
ಹಾ. ಮತ್ತೆ?
ಮತ್ತೆ ಉಪ್ಕರಿ ಅಲ್ಲ, ಮತ್ತೆ ನಾಳೆ ಎಲ್ಲ ಇದು ಪಿಸ್ತೆ.
ಹೇಗಾಗಿದೆ ಅಡಿಗೆ ಎಲ್ಲ? ಹೇಗಾಗಿದೆ?
ಬಾರಿ ಬಾರಿ ಒಳ್ಳೇದಾಗಿದೆ. ನಿಂದಲ್ಲ ಅಡಿಗೆ ಇವತ್ತಿದ್ದು ಒಳ್ಳೇದಾಗಿದೆ ಅಂತ.
ಪನ್ನೀರ್
ನಾನ್ ಮಾಡಿದ್ದು.
ಹಾ, ಪನ್ನೀರ್ ಟಿಕ್ಕಾ.
ಪನ್ನೀರ್ ಟಿಕ್ಕದಲ್ಲಿ ಪ್ರಥಮ ಬಹುಮಾನ ಅನಿತಾ ವಿ ಕಿಣಿ.
ನಾನ್
ಅಲ್ಲ, ಅಂಬೆಗೊಜ್ಜು ನಾನ್ ಮಾಡಿದ್ದೆ. ಎರಡೆರಡು ಸಲ ತಗೊಂಡು ಊಟ ಮಾಡಿದ್ದೀರಿ ಪುನಃ ಅಂಬೆಗೊಜ್ಜು ಅಂದ್ರೆ?
ಎರಡೆರಡೆಲ್ಲ ಒಂದೇ ಸಲ ತಗೊಂಡದ್ದು. ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಮತ್ತೆ ನೀನ್ ಮಾಡಿದ್ದೆಲ್ಲ ಹೇಳುದೆಂತ?
ನಾ ಅಂಬೆಗೊಜ್ಜು ಮಾತ್ರ.
ಚಲ್ಲು ಮಾಡುದು ಬೇಡ ಆಯ್ತಾ, ಚಲ್ಲು ಮಾಡುದು ಬೇಡ. ಹೇಗಾಗಿದೆ? ಎಷ್ಟೆಲ್ಲ ಆಯ್ತಾ ಜಮಣ?
ಸೂಪರ್.
ಪೈರಿ ಪೈರಿ तुम्ही ಪೈರಿ ಪೈರ್ तुम्ही उकडाशीत लायजल्ला म्हणाल असेल ना माझ्या फेस अंतो युट्यूबारी हा ऐकल्यान गल्ला कमेंट मम्माल डायलॉग लायजल्ला उकड्या शीत बार लायजल्ला म्हणून सांगू ना.
ಮುಂದೆ ಜತ್ತ ಲಾಯ್ಕ್ ಜತ್ತ ನೀರೇ.
ಇಲ್ಲಿ ಆದಿತ್ಯ, ಪ್ರಣವ್, ಶಶಾಂಕ್ ಎಲ್ಲ ಸೇರಿ ಇವರೇ ಡೆಕೋರೇಷನ್ ಎಲ್ಲ ಮಾಡಿದ್ದು ಮಕ್ಕಳು ಈ ಸಲ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಇದೆ, ಇದರ ಕಂಟಿನ್ಯೂಯೇಷನ್ ನಾಳೆ ಸಿಗ್ತಾನೆ. Kinis Vasari YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮಾತ್ರ ಮರಿಬೇಡಿ ಆಯಿತಾ. Thank you.